Dhruva Sarja ಅವರ ವಿರುದ್ಧ ದೂರು ದಾಖಲಾಗಿದೆ. ಯಾರು ಸಹ ನಿರೀಕ್ಷೆಯೂ ಕೂಡ ಮಾಡಿರಲಿಲ್ಲ Dhruva Sarja ಮೇಲೆ ಕಂಪ್ಲೇಂಟ್ ಆಗುತ್ತೆ ಅಂತ. ಈ ಒಂದು ಕಂಪ್ಲೇಂಟ್ ಅನ್ನ ಗಮನಿಸಿದ್ರೆ ಬಹಳಷ್ಟು ಆಶ್ಚರ್ಯ ಆಗುತ್ತೆ. ಅದು ಅಲ್ಲಿರುವಂತ ಸ್ಥಳೀಯರು, ಅಕ್ಕಪಕ್ಕದ ಮನೆಯವರು, ಅದು ಬೀದಿ ಏರಿಯಾದವರು ಕೊಟ್ಟಿರುವುದು. ಏನಕ್ಕೆ ಅಂದ್ರೆ Dhruva Sarja ಮನೆಯ ಬಳಿ ತುಂಬಾನೇ ಫ್ಯಾನ್ಸ್ ಗಳು ಬರ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಜೋರಾಗಿ ಕೂಗಾಡ್ತಾರೆ, ಕಿರಿಕಿರಿ ಆಗುತ್ತೆ. Dhruva Sarja ಅವರ ಕಡೆಯಿಂದ, ಅವರ ಫ್ಯಾನ್ಸ್ ಕಡೆಯಿಂದ ಬಹಳಷ್ಟು ನಮಗೆ ತೊಂದರೆಗಳಾಗ್ತಾ ಇದೆ. ನಮ್ಮ ಮನೆಯ ಮುಂದೆ ಗಾಡಿಗಳನ್ನ ನಿಲ್ಲಿಸ್ಬಿಡ್ತಾರೆ, ಮತ್ತೆ ಧೂಮಪಾನ ಎಲ್ಲವನ್ನೂ ಕೂಡ ಮಾಡ್ತಾರೆ ಮನೆ ಹತ್ರ, ಏರಿಯಾ ಹತ್ರ ಎಲ್ಲ ನಮಗೆ ತೊಂದರೆ ಆಗ್ತಿದೆ ಅಂತ ಇದೀಗ Dhruva Sarja ಅವರ ಏರಿಯಾದವರು ಕೆಲವಿಷ್ಟು ಮಂದಿ ಸ್ಥಳೀಯರು ಹೋಗಿ ದೂರನ್ನ ಸಹ ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಆಯ್ತು ಅಂದ್ರೆ, ಡಿವೋರ್ಸ್ ದರ್ಶನ್ ಅವರ ಬರ್ತಡೇ ವಿಚಾರದಲ್ಲೂ ಕೂಡ ಅಷ್ಟೇ, ಅವರು ಕೂಡ ಅಲ್ಲಿರುವಂತಹ ಏರಿಯಾದವರು ಸಾಕಷ್ಟು ಜನ ದೂರನ್ನು ಕೊಟ್ಟಿದ್ರು. ಸೊ ಆ ಒಂದು ಟೈಮ್ ಅಲ್ಲಿ ಅದೇ ರೀತಿ ಇಲ್ಲಿ ಈಗ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. Dhruva Sarja ಅವರಿಗೆ ತುಂಬಾನೇ ವಿಪರೀತ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಮತ್ತೆ ಬಂದಂತ ಅಭಿಮಾನಿಗಳು ಎಲ್ಲ ಬೇರೆ ಬೇರೆ ಊರಿನವರು, ಮತ್ತೆ ದೂರದಿಂದ ಕೂಡ ಬಂದಿರ್ತಾರೆ. Dhruva Sarja ಅವ್ರನ್ನ ಮೀಟ್ ಮಾಡ್ಬೇಕು. ಅದೇ ರೀತಿ ದೊಡ್ಡ ಲೈನ್ ಮಾಡಿ Dhruva Sarja ಅವ್ರನ್ನ ಮೀಟ್ ಮಾಡಿ ಫೋಟೋ ತೆಗೆಸ್ಕೊಂಡು ಡೈಲಾಗ್ ಅನ್ನ ಹೊಡೆದು ಹ್ಯಾಂಡ್ ಶೇಕ್ ಅನ್ನ ಮಾಡಿ, ಈ ರೀತಿ ಎಲ್ಲ ನೋಡಿರ್ತೀವಿ ಬಹಳಷ್ಟು ರೀತಿಯಲ್ಲೂ ಕೂಡ. ಅದ್ಭುತವಾದಂತ ವ್ಯಕ್ತಿತ್ವ ಉಳ್ಳಂತವ್ರು Dhruva Sarja. ಬಸವನಗುಡಿ ಹತ್ರನೇ ಇವರ ಮನೆ ಇರೋದು. Dhruva Sarja ಅವ್ರನ್ನ ಮೀಟ್ ಆಗ್ಬೇಕು ಅಂತ ತುಂಬಾ ಜನ ಕೂಡ ಪ್ರತಿದಿನ ಪ್ರತಿನಿತ್ಯ ಬರ್ತಾನೆ ಇರ್ತಾರೆ. ಸೊ ಆದಂತ ಕಾರಣ ಆ ಏರಿಯಾದಲ್ಲಿ ಟ್ರಾಫಿಕ್ ಜಾಮ್ ಆಗಬಹುದು, ಮತ್ತೆ ಅಲ್ಲಿ ಅನುಚಿತ ವರ್ತನೆಗಳನ್ನ ಅಲ್ಲಿ ಅಭಿಮಾನಿಗಳು ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಕಂಪ್ಲೇಂಟ್ ಅನ್ನ Dhruva Sarja ಅವರ ಮೇಲೆ ಕೊಟ್ಟಿದ್ದಾರೆ. NCR ಕೂಡ ದಾಖಲಾಗಿದೆಯಂತೆ. ಸೊ ಇದ್ರ ಬಗ್ಗೆ ನೀವೇನಂತೀರಾ? ಸೊ ಇದು Dhruva Sarja ಅವರಿಗೆ ಏನಾದ್ರು ಎಫೆಕ್ಟ್ ಆಗುತ್ತಾ? Dhruva Sarja ಅವರು ಅಭಿಮಾನಿಗಳಿಗೆ ಏನಾದ್ರು ಮನವಿಯನ್ನ ಸಹ ಮಾಡ್ಕೋತಾರ ನೆಕ್ಸ್ಟ್ ಇಂದ? ಕಾದು ನೋಡ್ಬೇಕಿದೆ.